ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday times news. ವನ್ಯಜೀವಿಧಾಮ ವ್ಯಾಪ್ತಿಯನ್ನ ಕಡಿಮೆಗೊಳಿಸಿದರೆ ಉಗ್ರ ಹೋರಾಟ: ಚಂದ್ರಕಾಂತ್ ಚೌಹಾಣ್.
ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಪ್ಪದ ಗುಡ್ಡವನ್ನು ಬಂಡವಾಳಶಾಹಿಗಳಿಗೆ ನೀಡುತ್ತಿರುವಂತಹ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಪ್ಪದ ಗುಡ್ಡವನ್ನು ಕಣ್ಣಿಟ್ಟಿರುವಂತಹ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಹೋರಾಟ. ಕಪ್ಪತ್ತಗುಡ್ಡವನ್ನು ಕಬಳಿಸುತ್ತಿರುವ ಸರ್ಕಾರಗಳಿಗೆ, ಕಪ್ಪತ್ತಗುಡ್ಡವನ್ನು ಕಬಳಿಸುತ್ತಿರುವ ಸರ್ಕಾರಗಳಿಗೆ.
ಕಪ್ಪತಗುಡ್ಡ ವನ್ಯಜೀವಿಧಾಮ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆ ಕೈಗೊಳ್ಳದಂತೆ ನಿಷೇಧಿಸುವ ಕುರಿತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ತಕ್ಷಣ ಆಕ್ಷೇಪಣೆ ಪತ್ರ ಸಲ್ಲಿಸಬೇಕು ಎಂದು ಆಗ್ರಹಿಸಿ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಗೋವಿಂದರೆಡ್ಡಿ ಅವರ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರಕಾಂತ ಚೌಹಾಣ್ ಅವರು ಮಾತನಾಡಿ, ಕಪ್ಪತಗುಡ್ಡದಲ್ಲಿ ಹತ್ತಾರು ಅಪರೂಪದ ಪ್ರಾಣಿಗಳು ಹಾಗೂ 500ಕ್ಕೂ ಹೆಚ್ಚು ಔಷಧಿ ಸಸ್ಯ ರಾಶಿಯು, ಗಿಡಮೂಲಿಕೆಗಳು ಮತ್ತು ಬಗೆ ಬಗೆಯ ಪ್ರಭೇದಗಳ ಮರಗಳು ಇದ್ದು, ಹೇರಳ ಖನಿಜ ಸಂಪತ್ತು, 18 ಬಗೆಯ ಖನಿಜಗಳು ಕಪ್ಪತಗುಡ್ಡದ ಗರ್ಭದಲ್ಲಿದೆ. ಈ ಮಹತ್ವ ಅರಿತಿದ್ದ ಬ್ರಿಟಿಷ್ ಸರ್ಕಾರ ಮಾರ್ಚ್ 2, 1882ರಲ್ಲಿಯೇ ಅದನ್ನ ಮೀಸಲು ಅರಣ್ಯ ಪ್ರದೇಶವೆಂದು ಘೋಷಿಸಿ ಅಧಿಸೂಚನೆ ಹೊರಡಿಸಿತ್ತು. ಡಿಸೆಂಬರ್ 19, 2015ರಲ್ಲಿ 1972ರ ವನ್ಯಜೀವಿ ಕಾಯ್ದೆಯ 36A ಪ್ರಕಾರ ಕಪ್ಪತಗುಡ್ಡವನ್ನು ಸಂರಕ್ಷಿತ ಮೀಸಲು ಅರಣ್ಯ ಪ್ರದೇಶವೆಂದು ಅರಣ್ಯ ಪರಿಸರ ಇಲಾಖೆ ಅಧಿಸೂಚನೆ ಹೊರಡಿಸಿತ್ತು. ಈ ಎಲ್ಲಾ ವರದಿಗಳನ್ನು ಪರಿಗಣಿಸಿ ಸರ್ಕಾರವು ಮೇ 16, 2019ರಂದು ಕಪ್ಪತಗುಡ್ಡ ವನ್ಯಜೀವಿ ಧಾಮವೆಂದು ಘೋಷಿಸಿತು ಎಂದರು. ಮಧ್ಯ ಕರ್ನಾಟಕದ ಪರಿಸರ ಸಮತೋಲನದಲ್ಲಿ ಕಪ್ಪತಗುಡ್ಡವು ಪ್ರಮುಖ ಪಾತ್ರ ವಹಿಸಿದೆ. ಮಳೆ ಬೆಳೆ ಕಪ್ಪತಗುಡ್ಡದ ಮೇಲೆ ಅವಲಂಬಿತವಾಗಿದೆ. ಇಂತಹ ಕಪ್ಪತಗುಡ್ಡದ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ಚಟುವಟಿಕೆ ನಡೆಯುತ್ತಿದ್ದು, ಇದರಿಂದ ಗುಡ್ಡ ಕರಗಿ ಹೋದರೆ ಜಿಲ್ಲೆಗಳ ವಾತಾವರಣವೇ ಏರುಪೇರಾಗುತ್ತದೆ. ಇದರಿಂದ ಕೃಷಿ, ಜನ, ಜಾನುವಾರು, ವನ್ಯಜೀವಿಗಳಿಗೆ ಮರಣ ಶಾಸನ ಬರೆದಂತಾಗುತ್ತದೆ. ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ, ಚಿನ್ನದ ಗಣಿಗಾರಿಕೆ ನಡೆಸಲು ಹಲವು ಕಂಪನಿಗಳು ಹುನ್ನಾರ ನಡೆಸಿವೆ. ಅರಣ್ಯ ಇಲಾಖೆ ಕಂಪನಿಗಳ ಅರ್ಜಿ ತಿರಸ್ಕರಿಸಿದರೂ ಗಣಿಗಾರಿಕೆ ನಡೆಸಲು ಅವಕಾಶ ಮಾಡಿಕೊಡುವಂತೆ ಪದೇ ಪದೇ ಸರ್ಕಾರ ಹಾಗೂ ಅರಣ್ಯ ಇಲಾಖೆಗೆ ಅರ್ಜಿ ಸಲ್ಲಿಸುತ್ತಿದ್ದಾರೆ. ಸದ್ಯ ವನ್ಯಜೀವಿ ಧಾಮದ ಕಾನೂನು ಪ್ರಕಾರ 10 ಕಿಲೋಮೀಟರ್ ವ್ಯಾಪ್ತಿ ಒಳಗಾಗಿ ಯಾವುದೇ ಗಣಿಗಾರಿಕೆಗೆ ಅನುಮತಿ ನೀಡುವಂತಿಲ್ಲ. ಆದರೆ ಇದನ್ನ 1 ಕಿಲೋಮೀಟರ್ ವ್ಯಾಪ್ತಿಗೆ ಇಳಿಸುವಂತೆ ಭೂಗಳ್ಳರು, ಬಂಡವಾಳಶಾಹಿಗಳು ಒಳಸಂಚು ರೂಪಿಸುತ್ತಿದ್ದು, ಕೇಂದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ ಪರವಾನಗಿ ನೀಡಬಾರದು ಮತ್ತು ವನ್ಯಜೀವಿಧಾಮ ವ್ಯಾಪ್ತಿಯಲ್ಲಿ 10 ಕಿಲೋಮೀಟರ್ ನಂತರ ಗಣಿಗಾರಿಕೆ ಮಾಡುವುದು ಕಾನೂನಿದೆ, ಅದನ್ನ ಪರಿಪಾಲನೆ ಮಾಡಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಕಪ್ಪತಗುಡ್ಡಕ್ಕೆ ಹೊಂದಿಕೊಂಡಂತೆ ಆಯುರ್ವೇದ ಸಸ್ಯಗಳ ಸಂಸ್ಕರಣಾ ಘಟಕ ನಿರ್ಮಿಸಬೇಕು. ರಾಜ್ಯ ಸರ್ಕಾರ ಈ ಕೂಡಲೇ ಕೇಂದ್ರಕ್ಕೆ ಪತ್ರ ಬರೆದು ಕಪ್ಪತಗುಡ್ಡ ವನ್ಯಜೀವಿ ಧಾಮದ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆಯನ್ನ ಮಾಡುವ ಮಿತಿ 10 ಕಿಲೋಮೀಟರ್ಗಿಂತ ಕಡಿಮೆಗೆ ಕಡಿತಗೊಳಿಸಬಾರದೆಂದು ಆಗ್ರಹಿಸಬೇಕು. ಕಪ್ಪತಗುಡ್ಡ ವ್ಯಾಪ್ತಿಯಲ್ಲಿ ಆಯುರ್ವೇದಿಕ್ ವಿಶ್ವವಿದ್ಯಾಲಯಗಳು ಪ್ರಾರಂಭ ಮಾಡಬೇಕು. ಕಪ್ಪತಗುಡ್ಡದ ಸಂರಕ್ಷಣೆಗಾಗಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಬಾಷಾ ಸಾಬ್ ಮಲ್ಸಮುದ್ರ, ನಾಗರಾಜ ಕ್ಷತ್ರಿಯ, ರಮೇಶ್ ರಾಠೋಡ್, ನವೀನ್ ಭಂಡಾರಿ, ದಾದು ಮುಂಡ್ರಗಿ, ಗವಿಸಿದ್ದಯ್ಯ ಹಳ್ಳಿಕೇರಿ, ಸಾದಿಕ್ ಗುಳಗುಂದಿ, ನಿಜಾಂ ಹುಬ್ಬಳ್ಳಿ, ವಿಕಾಸ್ ಕ್ಷೀರ್ ಸಾಗರ್, ಅಶ್ರಫ್ ಇಬ್ರಾಹಿಂ, ರಶೀದ್ ಮಕಾಂದಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಉತ್ತರ ಕರ್ನಾಟಕದ ಸಹ್ಯಾದ್ರಿ ಕಪ್ಪತಗುಡ್ಡವನ್ನು ಸದ್ದಿಲ್ಲದೆ ಏನು ಒಂದು ಕಬಳಿಸುವಂತ ಹುನ್ನಾರ ನಡೆದೈತೆ. ಯಾಕಂತಂದ್ರೆ ಕೇಂದ್ರದ ಪರಿಸರ ಇಲಾಖೆಯವರು ಒಂದು ಅಧಿಸೂಚನೆ ಹೊರಡಿಸ್ತಾರೆ ಸೆಪ್ಟೆಂಬರ್ 30ಕ್ಕೆ. ವನ್ಯಜೀವಿ ಧಾಮದಲ್ಲಿ ಏನೇ ಗಣಿಗಾರಿಕೆ ನಡೆದ್ರು 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆ ನಡಿಬಾರ್ದು ಅಂತೇಳಿ ಇದನ್ನ ಎತ್ತಿಡದಂತ ಹೈಕೋರ್ಟ್ ಕೂಡ ಇದೆ. ಆದ್ರೆ ನಮ್ಮ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಯಾರಿಗೇನು ಗೊತ್ತಿಲ್ಲಾರ್ದಂಗ ಗೌಪ್ಯವಾಗಿ ಒಂದು ಅಧಿಸೂಚನೆ ಹೊರಡಿಸೈತಿ. ಏನಂತಂದ್ರೆ ಕಪ್ಪತಗುಡ್ಡದ ವ್ಯಾಪ್ತಿಯನ್ನ 1 ಕಿಲೋಮೀಟರ್ ಇಳಿಸಿದಾರ. ಈ 60 ದಿನಗಳಲ್ಲಿ ಯಾರೂ ಆಕ್ಷೇಪಣೆ ಸಲ್ಲಿಸದೇ ಇದ್ರೆ ಅದನ್ನು 1 ಕಿಲೋಮೀಟರ್ ಮಾಡಿ ಬಂಡವಾಳಶಾಹಿಗಳ ಪರವಾಗಿ, ಈ ಬಲ್ಡೋಟ ಕಂಪ್ನಿಗಳ ಪರವಾಗಿ ಇವರು ಒಂದು ಆದೇಶ ಹೊರಡಿಸುವ ಹುನ್ನಾರ ನಡೆದಿದೆ. ಹಾಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಏನು ಇದು ಗೌಪ್ಯವಾಗಿ ನಡೆದಿರೋಂಥದ್ದು, ಇದು ಆಗ್ಬಾರ್ದು. ಬಹಿರಂಗವಾಗಿ ಎಲ್ಲ ಪರಿಸರವಾದಿಗಳನ್ನ, ಮಠಾಧೀಶರನ್ನ, ಸಂಘ ಸಂಸ್ಥೆಗಳನ್ನು ಕರೆಸಿ ಕಪ್ಪತಗುಡ್ಡವನ್ನ ವ್ಯಾಪ್ತಿಯನ್ನು 1 ಕಿಲೋಮೀಟರ್ ಇಳಿಸಬೇಕು, ಇಳಿಸಬಾರ್ದು ಅಂತ ಚರ್ಚೆ ಆಗ್ಬೇಕು. ಆಮೇಲೆ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಸ್ಪಷ್ಟ ಕಾನೂನು ಇದೆ. ಎಲ್ಲೆಲ್ಲಿ ವನ್ಯಜೀವಿ ಧಾಮ ಇದೆ ಅಲ್ಲಿ 10 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಯಾವುದೇ ಗಣಿಗಾರಿಕೆ ಪರವಾನಗಿ ಇಲ್ಲ. ಹಾಗಾಗಿ ಕಪ್ಪತಗುಡ್ಡದಲ್ಲಿ ಈ ಪರವಾನಗಿ ಕೊಡಬಾರ್ದು ಅಂತ ನಾವು ಒತ್ತಾಯಿಸ್ತೇವೆ ಸರ್. ಇದು ಸ್ಪಷ್ಟವಾಗಿ ಗಣಿಗಾರಿಕೆ ಕಂಪನಿಗಳ ಲಾಬಿ. ಇನ್ನುವರೆಗೂ RMML ಅಂದ್ರೆ ಬಲ್ಡೋಟಾ ಕಂಪನಿಯ ಒಂದು ಅರ್ಜಿ 2023ರಿಂದ ಇನ್ನುವರೆಗೂ ರಾಜ್ಯ ಸರ್ಕಾರದಲ್ಲಿ ಹಾಗೆ ಪೆಂಡಿಂಗ್ ಇಟ್ಕೊಂಡಾರ. ಇದನ್ನ ಮಾಡ್ರಿ ಅಂತೇಳಿ ಒಳ ಮಾರ್ಗದಲ್ಲಿ ರಾಜಕಾರಣಿಗಳು ಇದಾರೆ ಸರ್. ಈ ಹಿಂದಿನಂತ MP ಅವರು, ಉದಾಸಿಯವರು ಒಂದು ಪತ್ರ ಬರೆದಾರ. ಆಮೇಲೆ ಈ ಹಿಂದೆ ಇರುವಂತ ಒಬ್ಬ ಹಾವೇರಿ ಜಿಲ್ಲೆಯ ಒಬ್ಬ MLA ಕೂಡ ಪತ್ರ ಬರೆದಿದ್ದಾರೆ ಸರ್. ಹಾಗಾಗಿ ಒಂದು ರಾಜಕಾರಣಿಗಳ ಒತ್ತಡ, ಬಂಡವಾಳಶಾಹಿಗಳ ಒತ್ತಡದಿಂದ ಕಪ್ಪತಗುಡ್ಡ ಕಬಳಿಸುವ ಯತ್ನ ನಡೆದಿದೆ ಸರ್. ಸರ್, ನಾವು ಸ್ಪಷ್ಟವಾಗಿ ಹೇಳಿದೀವಿ, ಕಪ್ಪತಗುಡ್ಡ ಉಳಿಬೇಕಂತೇಳಿ ನಮ್ಮ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದೀವಿ. ಅಕಸ್ಮಾತ್ ಇವ್ರೇನಾದ್ರೂ ಕಬಳಿಸುವ ಯತ್ನ ಆದಂತಂದ್ರು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಅದಕ್ಕೆ ಏನೇ ಹೊಣೆ ಆದ್ರೂ ರಾಜ್ಯ ಸರ್ಕಾರವೇ ನೇರ ಹೊಣೆ, ಕೇಂದ್ರ ಸರ್ಕಾರವೇ ನೇರ ಹೊಣೆ ಆಗತ್ತೆ ಸರ್.
ಜೆ ಕರ್ನಾಟಕ ಸಂಸ್ಥೆಯವರು ಇವತ್ತ ಕಪ್ಪತಗುಡ್ಡ ಗಣಿಗಾರಿಕೆ ಕುರಿತು ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ರವಾನಿಸುತ್ತೇವೆ. ಸೊ ಅವರು ಮನವಿ ಏನಿದೆ ಅಂದರೆ, ಇದು 10 ಕಿಲೋಮೀಟರ್ ತನಕ ಗಣಿಗಾರಿಕೆಯನ್ನು ನಿಷೇಧಿಸಬೇಕು. ಸೆಂಟ್ರಲ್ ಗೌರ್ಮೆಂಟ್ ಏನು ಪ್ರಿಲಿಮಿನರಿ ನೋಟಿಫಿಕೇಶನ್ ಅಥವಾ ಕರಡು ಅಧಿಸೂಚನೆಯನ್ನು ಹೊರಡಿಸಿದೆ, ಅದು 10 ಕಿಲೋಮೀಟರ್ ಇಲ್ಲ, ಒಂದೊಂದು ದಿಕ್ಕಿನಲ್ಲಿ ಒಂದೊಂದು 1ರಿಂದ 3 ಕಿಲೋಮೀಟರ್ ತನಕ ಇದೆ. ಅದನ್ನು 10 ಕಿಲೋಮೀಟರ್ ಮಾಡಬೇಕು ಅಂತೇಳಿ ಅವ್ರದ್ದು ಮನವಿದೆ. ಸೊ ನಾವು ಅವ್ರಿಗೆ ಏನು ಹೇಳಿದ್ವಿ ಅಂದರೆ, ಕರಡು ಅಧಿಸೂಚನೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ದವ್ರಿಗೆ ಇದನ್ನು ಅಬ್ಜೆಕ್ಷನ್ ಕೊಡಬೇಕು, ನೇರವಾಗಿ ಅವ್ರಿಗೆ ಕೊಡಬೇಕು. ನಮಗೂ ಮುಖ್ಯಮಂತ್ರಿಗಳು ಕಳಿಸಿ ನಾವು ಇದನ್ನು ಫಾರ್ವರ್ಡ್ ಮಾಡ್ತೀವಿ. ಬಟ್ ಅದು ರಿಜಿಸ್ಟರ್ ಆಗಬೇಕು. ಇಂಡಿವಿಜುವಲ್ ಅವರು ಕೇಂದ್ರ ಸರ್ಕಾರದವರು ಅಧಿಸೂಚನೆಯಲ್ಲಿ ಯಾವ ಅಡ್ರೆಸ್ ಕೊಟ್ಟಿದ್ದಾರೆ, ಅದಕ್ಕೆ ತಮ್ಮದು ಕ್ಲೇಮ್ ಮತ್ತು ಅಬ್ಜೆಕ್ಷನ್ಸನ್ನು ದಾಖಲು ಮಾಡಿರಿ. ಸೊ ಕೇಂದ್ರ ಸರ್ಕಾರದವರು ಇದನ್ನು ತಮ್ಮ ಕ್ಲೇಮು ಅಥವಾ ಅಬ್ಜೆಕ್ಷನನ್ನು ಪರಿಗಣಿಸಿ ಅಂತಿಮ ಅಧಿಸೂಚನೆಯನ್ನು ಹೊರಡಿಸ್ಬೇಕಾದ್ರೆ ಇವೆಲ್ಲವುಗಳನ್ನು ಅವರು ಪರಿಶೀಲಿಸ್ತಾರೆ, ಪರಿಗಣಿಸ್ತಾರೆ ಅಂತೇಳಿ ನಾವು ಹೇಳಿದ್ದೀವಿ. ಮತ್ತು ಎರಡನೇದಾಗಿ ಇದ್ರ ಬಗ್ಗೆ ವ್ಯಾಪಕ ಪ್ರಚಾರ ಕೊಡ್ರಿ ಅಂತ ಹೇಳಿದ್ದಾರೆ. ಸೊ ಇದನ್ನು ಅಧಿಸೂಚನೆಯನ್ನು ಹೊರಡಿಸಿದವ್ರದ್ದೇ ಇದು ಜವಾಬ್ದಾರಿ ಇರ್ತೈತಿ. ಸೊ ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ ಅವರು ಎಲ್ಲ ನ್ಯಾಷನಲೈಸ್ ನ್ಯೂಸ್ ಪೇಪರ್ದಲ್ಲಿ ಇದ್ರ ಕುರಿತು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಈಗ ಅವರು ಎಲ್ಲ ನ್ಯೂಸ್ ಪೇಪರ್ಗಳಲ್ಲೂ ಸಹ ಬಂದಿದೆ. ಇನ್ನೂ 2-3 ದಿನಗಳ ಅವಕಾಶ ಇದೆ. ಸೊ ಎಲ್ಲ ಸಾರ್ವಜನಿಕರು ಮತ್ತು ಯಾರ್ಯಾರು ಹಿತಾಸಕ್ತರದಾರ, ಸೊ ಅವರು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಗೆ ತಮ್ಮ ಅಹವಾಲುಗಳನ್ನು, ಅನಿಸಿಕೆಗಳನ್ನು, ಮನವಿಯನ್ನು ಅಥವಾ ಕ್ಲೇಮ್ಸ್ ಆ್ಯಂಡ್ ಅಬ್ಜೆಕ್ಷನ್ನ ಹಾಕ್ಲಿಕ್ಕೆ ಇನ್ನೂ ಅವಕಾಶ ಇದೆ. ಸೊ ಎಲ್ಲರೂ ಇದರಲ್ಲಿ ಹಾಕ್ಬೇಕಂತೇಳಿ ನಾವು ತಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ.
ಯಾವ ಆಧಾರದ ಮೇಲೆ ಇದು ಒಂದು
ಇಲ್ಲ, ಇಲ್ಲ, ಈ ಅಧಿಸೂಚನೆಯನ್ನು ಯಾರು ಹೊರಡಿಸಿರ್ತಾರ, ಸೊ ಅವರೇ ಇದನ್ನು ಫೈನಲ್ ಮಾಡ್ಬೇಕು. ಸೊ ಅವರು 1 ಕಿಲೋಮೀಟ್ರ್ ಮಾಡ್ಯಾರ, 10 ಕಿಲೋಮೀಟ್ರ್ ಮಾಡ್ಯಾರ ಅನ್ನೋದನ್ನು ಕೇಂದ್ರ ಸರ್ಕಾರನೇ ಇದನ್ನು ಪರಿಸರ ಇಲಾಖೆಯಿಂದ ಆಗಿದೆ. 1 ಕಿಲೋಮೀಟ್ರ್ ಬೇಡ, 10 ಕಿಲೋಮೀಟ್ರ್ ಬೇಕಾ ಅಂತೇಳಿ ತಾವಾಗಲಿ ಬೇರೆ ಯಾರೇ ಹೇಳಿದರು, ಇದನ್ನು ಸೆಂಟ್ರಲ್ ಗೌರ್ಮೆಂಟ್ದವರು ಅಧಿಸೂಚನೆಯಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ. ಅಡ್ರೆಸ್ಗೆ ಅವರ ಮನವಿ ಮತ್ತು ಅಹವಾಲನ್ನು ಸಲ್ಲಿಸ್ಬೇಕು.
ಸರ್, ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ ಸರ್, 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರಬೇಕು ಅಂತ.
ಸೊ ಅದನ್ನೇ ಯಾರ್ಯಾರು ಏನೇನು ಕ್ಲೇಮ್ಸ್ ಅಥವಾ ಏನಾದರೂ ತಪ್ಪಾಗಿದೆ ಅಧಿಸೂಚನೆ, ಅದು that is a curd final ಅಲ್ಲ, ಪ್ರಿಲಿಮಿನರಿ ನೋಟಿಫಿಕೇಶನ್. ಫೈನಲ್ ಹಾಕಿದ ಮೊದಲು ಎಲ್ಲರ ಕಡೆಯಿಂದ ಅವರು ಅಬ್ಜೆಕ್ಷನ್ಸ್ನ ಕಾಲ್ ಫಾರ್ ಮಾಡ್ಯಾರ. ಯಾರ್ಯಾರು ತಮ್ಮದು ಅಬ್ಜೆಕ್ಷನ್ ಐತಲ್ಲ, ಕೇಂದ್ರದ ಪರಿಸರ ಇಲಾಖೆಗೆ ತಮ್ಮ ಅಬ್ಜೆಕ್ಷನ್ಸನ್ನು ಹಾಕಿದರೆ, ಇಲ್ಲ ಒಂದಿಲ್ಲ 10 ಇರಬೇಕಾಗಿತ್ತು ಅಂತೇಳಿ ಅಬ್ಜೆಕ್ಷನ್ಸ್ ಹಾಕಿದ್ರೆ, ಆಗ ಕೇಂದ್ರ ಪರಿಸರ ಇಲಾಖೆ ಮತ್ತೊಂದು ಸಲ ಅದನ್ನು ಪರಿಶೀಲಿಸಿ ಅಂತಿಮ ನಿರ್ಧಾರವನ್ನು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಕೈಗೊಳ್ತದೆ.
ಜಿಲ್ಲಾಡಳಿತದಿಂದ ಏನಾದರೂ ಅವ್ರಿಗೆ ವಾಪಸ್
ನೋ, ಇಲ್ಲ, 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 ನಮ್ದಿಲ್ಲ. We are part of the government. So central government ಏನು ಅಧಿಸೂಚನೆ ಹೊರಡಿಸಿ, ಅದು ಸಾರ್ವಜನಿಕರಿಗೆ ಅಹವಾಲನ್ನು ಹಾಕ್ಲಿಕ್ಕಿರೋದು. ಸಾರ್ವಜನಿಕರು ಅದಕ್ಕೆ ಅಹವಾಲುಗಳನ್ನು ಹಾಕ್
ಸರ್ಕಾರ ಅಥವಾ ಸರ್ಕಾರ ಜಿಲ್ಲಾಡಳಿತ ಏನೋ ಅಬ್ಜೆಕ್ಷನ್ ಮಾಡೋಂಗಿಲ್ಲ ಸರ್ ಅದಕ್ಕೆ?
ಸೊ ನಮ್ಮ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಿದೆ. ಅದನ್ನು ಅವರು ಪರಿಶೀಲಿಸಿ ಅವರು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ರಾಜ್ಯ ಕೇಂದ್ರ ಸರ್ಕಾರಗಳಿಂದನೇ ಇದು ಅನುಮೋದಿತ ಆಗಿ, ಇದು ಕೇಂದ್ರ ಸರ್ಕಾರದಿಂದ ಅಂತಿಮ ನೋಟಿಫಿಕೇಶನ್ ಆಗೋಕ್ಕಿಂತ ಪೂರ್ವದಲ್ಲಿ ಎಲ್ಲ ಸಾರ್ವಜನಿಕರು ಅವರವರ ಅಹವಾಲುಗಳನ್ನು ಸಲ್ಲಿಸ್ಬೋದು. ನಮ್ಗೆ ಯಾರು ಅಹವಾಲುಗಳನ್ನು ಸಲ್ಲಿಸಿದ್ರೆ ನಾವು ಕೇಂದ್ರ ಸರ್ಕಾರಕ್ಕೆ ಇದನ್ನು ಕೊಟ್ಟು ಕಳಿಸ್ತೀವಿ.
ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಏನು?
ಇದು ರಾಜ್ಯ ಸರ್ಕಾರಕ್ಕೆ ಕೇಳಬೇಕು, ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಕೇಳಬೇಕು. ಇದು ನಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಇದು ಪರಿಸರ ಇಲಾಖೆದು ಬರ್ತೈತಿ. ಸೊ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡುವೆ ಏನು ಕಮ್ಯುನಿಕೇಷನ್ ಆಗಿದೆ ಅನ್ನೋದು ನಮ್ಮ ಜಿಲ್ಲಾಡಳಿತಕ್ಕೆ ಮಾಹಿತಿ ಇರೋದಿಲ್ಲ.
ಸರ್, ಈಗ ಆಲ್ರೆಡಿ ಎಲ್ಲ ಕಲ್ಲು ಗಣಿಗಾರಿಕೆ ನಡೀತಾ ಇದೆ ಮತ್ತು ಬೇರೆ ಬೇರೆ ಬಂಡವಾಳ ಅದ್ರ ಮೇಲೆ ಕಣ್ಣಿದೆ.
ಸೊ ಈಗ ಅದು ಏನಿದೆ, ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಯು ಎಷ್ಟು ಕಿಲೋಮೀಟ್ರುದಲ್ಲಿ ಎಕೋ ಸೆನ್ಸಿಟಿವ್ ಝೋನ್ ಇರಬೇಕು ಅನ್ನೋದನ್ನ ಅಂತಿಮಗೊಳಿಸ್ತೈತಿ. ಯಾರೇ ಆದರೂ ತಕರಾರುಗಳಿದ್ರೆ ದಯಮಾಡಿ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಗೆ ಅವರು ತಮ್ಮ ಮನವಿ ಅಹವಾಲುಗಳನ್ನು ಸಲ್ಲಿಸಬೇಕು. ಕೇಂದ್ರ ಸರ್ಕಾರ ಅಂತಿಮವಾಗಿ ನಿರ್ಧಾರವನ್ನು ತೆಗೆದುಕೊಂಡು ಫೈನಲ್ ನೋಟಿಫಿಕೇಷನನ್ನು ಮಾಡ್ತೈತಿ. ಸೊ ತಾವ್ಯಾರಾದ್ರೂ ನಮಗೆ ಮನವಿ ಕೊಟ್ಟರೆ ನಾವು ಅಲ್ಲಿಗೆ ನಾವು ಇದನ್ನು ಕಳಿಸ್ತೀವಿ. ಸೊ ನಾವು ಸೊ ಇದು ನನ್ನ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತದೆ.
ಅಂದ್ರೆ ಜಿಲ್ಲಾಡಳಿತದಿಂದ ಒಂದು ಪ್ರಸ್ತಾವನೆ ಹೋಗಿರ್ತದೆ ರಾಜ್ಯ ಸರ್ಕಾರಕ್ಕೆ.
ಕಿಲೋಮೀಟರ್
ಅಲ್ಲಿ ರಾಜ್ಯ ಸರ್ಕಾರ ಅಲ್ಲಿ ಕಳಿಸ್ತದೆ ಸರ್.
ಇಲ್ಲ, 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 ಇಲ್ಲ.
ಜಿಲ್ಲಾಡಳಿತ ಏನಾದರೂ ಪ್ರಸ್ತಾವನೆ ಹೋಗಿದೆಯಾ ಸರ್?
ಈ ಅಧಿಸೂಚನೆ ಕೇಂದ್ರ ಸರ್ಕಾರದಿಂದ ಆಗಿರೋದ್ರಿಂದ ಅಧಿಸೂಚನೆಯಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಈ ಅಧಿಸೂಚನೆ ಬಗ್ಗೆ ಮನವಿ, ಅಹವಾಲು, ಕ್ಲೇಮ್ಸ್, ಆಬ್ಜೆಕ್ಷನ್ಸ್ ಇದ್ದರೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಗೆ ಕೊಡಬೇಕಂತ ಹೇಳಿದ್ದಾರೆ. ಯಾರೇ ತಕರಾರುಗಳು, ಮನವಿಗಳು ಇದ್ದರೆ ಅದನ್ನು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಗೆ ಮಾತ್ರ ಕೊಡಬೇಕು. ಸೊ ಇದರಲ್ಲಿ ನಾವು ರಾಜ್ಯ ಸರ್ಕಾರ ಮಧ್ಯವರ್ತಿಗಳು ಇಲ್ಲ, ಡೈರೆಕ್ಟ್ ಕೇಂದ್ರ ಸರ್ಕಾರಕ್ಕೆ ಅಹವಾಲುಗಳನ್ನು, ಮನವಿಗಳನ್ನು ಕೊಡ್ಬೋದು. ತಾವು ದಯಮಾಡಿ ಅಲ್ಲಿ ತಮಗೆ ಯಾರಾದರೂ ಕೇಳಿದ್ರು ಸಹ ಸೊ ಆ ಗೆಜೆಟ್ ನೋಟಿಫಿಕೇಷನಲ್ಲಿ ಸ್ಪಷ್ಟವಾಗಿ ಯಾರಿಗೆ ಕೊಡಬೇಕು ಅನ್ನೋದನ್ನು ಅವರು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಕೇಂದ್ರ ಸರ್ಕಾರದ ಅಡ್ರೆಸ್ನ ಯಾವ ಕೊಟ್ಟಿದ್ದಾರೆ ಅಲ್ಲಿಗೆ ತಾವು ಮನವಿ ಅಹವಾಲುಗಳನ್ನು ಸಲ್ಲಿಸಬೇಕು.
The Friday Times News, Gadag.
Thank you, thank you.